Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತಿನ ವಿಡಿಯೋ ಬಂದು ನಾನು ದೇಹ ಎದೆಯ ಭಾಗದಲ್ಲಿ ಮತ್ತು ಗಂಟಲ ಹತ್ರ ಏನು ಕಫ ಅನ್ನೋದು ಶೇಖರಣೆ ಆಗಿರುತ್ತೆ, ಅದನ್ನು ನಾನು ಇವತ್ತು ಈ ವಿಡಿಯೋದಲ್ಲಿ ನಾನು ಹೇಗೆ ಹೋಗಲಾಡಿಸೋದು ಅಂತ ಹೇಳ್ಬಿಟ್ಟು ಬ್ಲಾಗ್ನ ಮಾಡೋಣ, ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಾವು ತಲೆಗೆಲ್ಲ ನಾವು ಎಣ್ಣೆ ಹಾಕೋದು ಕಡಿಮೆನೆ. ಮುಂಚೆ ಎಲ್ಲ ಹೆಂಗೆ ಅಂದರೆ ನೆಗಡಿ ಕೆಮ್ಮು ಬಂತು ಅಂದರೆ ಅಯ್ಯೋ ಇದೊಂದು ದೊಡ್ಡ ದೊಡ್ಡ ಇದು ಬಂದಿದೆ ಅನ್ನೋ ರೀತಿ ನಾವು ಅನ್ಕೋತಿದ್ವಿ. ಯಾಕೆಂದರೆ ಅದು ಬರಲೇಬೇಕು, ವರ್ಷಕ್ಕೆ ಒಮ್ಮೆ ಆದರೂ ಬಂದರೆ ನಮ್ಮ ದೇಹದಲ್ಲಿರುವಂಥ ಕಫ ಆಗಲಿ, ನಮ್ಮ ವಾಯ್ಸ್ ಏನಿರುತ್ತೆ ಅದು ಕ್ಲಿಯರಾಗಿ ನಮಗೆ ಬರಬೇಕು ಅಂದರೆ ಇಲ್ಲಿರುವಂಥ ಕಫನ ನಾವು ಈಚೆ ತೆಗಿಬೇಕಾಗುತ್ತೆ. ಈ ಭಾಗದಲ್ಲೂ ಕೂಡ ಇರುತ್ತೆ. ಕೆಲವೊಂದ್ಸಲ ಉಸಿರು ಆಡಬೇಕಾದ್ರೆ ಅದು ಬರುತ್ತೆ, ಗೊತ್ತಾಗುತ್ತೆ ಕೆಲವ್ರಿಗೆ ಒಂಥರ ಸೌಂಡ್ ಬರುತ್ತೆ. ಆ ಕಫನ ಹೇಗೆ ತೆಗಿಯೋದು ಅಂದರೆ ಅದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಲ್ಲ. ಏನಂದರೆ ಸ್ವಲ್ಪ ಹರಳೆಣ್ಣೆ ತೊಗೋಬೇಕಾಗತ್ತೆ, ಮತ್ತು ಕೊಬ್ಬರಿ ಎಣ್ಣೆ ತೊಗೋಬೇಕಾಗತ್ತೆ. ಹಾಗೆ ಏನೇನು ಹಾಕಬೇಕು ಅದಕ್ಕೆ, ಅದನ್ನು ಹೇಗೆ ಹಚ್ಚಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಯಾಕೆಂದರೆ ನಾನು ಹಚ್ಚಿದ್ದೀನಿ, ನನಗೆ ಮುಂಚೆ ಎಲ್ಲ ಆ ಥರ ಇರಲಿಲ್ಲ, ಕಫ ಪ್ರಾಬ್ಲಮ್ ಇರಲಿಲ್ಲ. ಇತ್ತೀಚೆಗೆ ನನಗೆ ಹೆಂಗೆ ಅಂದರೆ ಉಸಿರಾಡಿದ್ರು ನಾನು ಈ ಭಾಗದಲ್ಲಿ ಸ್ವಲ್ಪ ಜಾಸ್ತಿ, ಯಾಕೆಂದರೆ ನಾನು ಹೊರಗಡೆ ಎಲ್ಲೂ ಹೋಗಲ್ಲ, ಮನೇಲೇ ಇರ್ತೀನಿ. ಹಾಗಾಗಿ ನನಗೆ ಬಿಸಿಲು ಬೀಳೋದು ಸ್ವಲ್ಪ ಕಡಿಮೆನೆ. ಹಾಗಾಗಿ ನನಗೆ ಕಫ ಅನ್ನೋದು ಈ ಭಾಗದಲ್ಲಿ ಸ್ವಲ್ಪ ಅಂದರೆ ಗೊರ್ರ ಗೊರ ಅಂತ ಸೌಂಡ್ ಬರುತ್ತಲ್ಲ, ಅದು ಕಫ ಅಂತಾರೆ. ಹಾಗಾಗಿ ನಾನು ಅದನ್ನು ಹೇಗೆ ಹೋಗ್ಲಾಡಿಸಬಹುದು ಅಂತ ಹೇಳ್ಬಿಟ್ಟು ಎಣ್ಣೆ ಹಚ್ಕೊಂಡು ನಾವು ತಲೆಗೆ ಈ ಭಾಗದಲ್ಲಿ ಎಣ್ಣೆ ಹಚ್ಚಿದಾಗ ಹೇಗೆ ಹೋಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಯಾರಾದ್ರೂ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಫಾಲೋ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಸಪೋರ್ಟ್ ಮಾಡ್ತೀನಿ. ಆದಷ್ಟು ವಿಡಿಯೋನ ಫಾಲೋ ಮಾಡಿ ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಬನ್ನಿ, ಈಗ ಏನೇನು ಹಾಕಿ ಹೇಗೆ ಮಾಡ್ತೀನಿ, ನಾನು ಹೇಗೆ ರೆಡಿ ಮಾಡ್ಕೊಳ್ಳೋದು ಆ ಎಣ್ಣೆನ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಒಂದು ಚಿಕ್ಕ ಪಾತ್ರೆ ಇಟ್ಕೊಂಡಿದ್ದೀನಿ. ಇದು ಏನಪ್ಪ ಅಂದರೆ ನೀರಿನ ಅಂಶ ಇತ್ತು ಅಂದರೆ ಹೋಗ್ಲಿ ಅಂತ ಹೇಳ್ಬಿಟ್ಟು ಈಗ ಸ್ಟವ್ನ ಆನ್ ಮಾಡಿಬಿಟ್ಟು ಪಾತ್ರೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಹತ್ತರಿಂದ ಹತ್ತು ಒಂದು ಹತ್ತರಿಂದ ಇಪ್ಪತ್ತು ಕಾಳನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಸ್ವಲ್ಪ ಕಾಳನ್ನು ಹಾಕಿದೀವಲ್ಲ, ಅದು ಗೋಲ್ಡನ್ ಫ್ರೈ ಆಗೋವರೆಗೂ ಹುರ್ಕೊಳ್ಳೋಣ. ಒಂದು ಹತ್ತರಿಂದ ಇಪ್ಪತ್ತು ಹಾಕಿದೀವಲ್ಲ, ಬೇಗನೆ ಆಗತ್ತೆ. ಸ್ವಲ್ಪ ಅಂದರೆ ಪಾತ್ರೆ ಚಿಕ್ಕದಲ್ವ, ಅದಕ್ಕೆ ಸ್ವಲ್ಪ ಕಡಿಮೆನೇ ಊರಿನ ಕಡಿಮೆಯಲ್ಲಿ ಉರಿ ಇಟ್ಕೊಳ್ಳೋಣ. ಈಗ ನಾನು ಸಿಪ್ಪೆ ಸಮೇತ ಇರುವಂಥ ಒಂದು ಎರಡು, ಇದು ಸ್ವಲ್ಪ ದಪ್ಪ ಇದೆ, ಇದೊಂದು ಎರಡು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಈಗ ಇದು ಸಿಡಿತಿದೆ. ಈ ಇದನ್ನ ಹಾಕೋದ್ರಿಂದ ಕಫ ಏನಿರುತ್ತೆ ನಮಗೆ ದೇಹದಲ್ಲಿ ಅದೇ ಏನು ಮಾಡುತ್ತೆ, ಬೇಗನೆ ಈಚೆ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಇದು ಏನು ಮೆಂತ್ಯ ಕಾಳು ಕೂಡ ಅಷ್ಟೇ ಬೇಗನೆ ಇದಾಗುತ್ತೆ. ಇದನ್ನು ಕೂಡ ಹಾಕೋತಿದ್ದೀನಿ ಈಗ.
ಈಗ ನಾವು ಸ್ವಲ್ಪ ಒಂದು ಎರಡು ಸೆಕೆಂಡು ಬೆಳ್ಳುಳ್ಳಿ ಹಾಕಿದ್ಮೇಲೆ ಆಡಿಸಿದ್ರೆ ಸಾಕಾಗತ್ತೆ. ಯಾಕೆಂದರೆ ಜಾಸ್ತಿ ಕೋಲ್ಡ್ ಆಗಬಾರ್ದು ಅಂತ ಅಷ್ಟೇ. ನಿಮಗೆ ಅನ್ನಿಸ್ಬೋದು ಇದನ್ನ ಹಚ್ಕೊಂಡ್ಮೇಲೆ ಸ್ವಲ್ಪ ನಮಗೆ ಹುಷಾರಿಲ್ಲದೆ ಇರೋ ಥರ ಆಗ್ಬಿ ಆಗ್ಬಿಟ್ಟಿದೆ ಅಂತ, ಬಟ್ ಹುಷಾರಿಲ್ಲದೆ ಇಲ್ಲ. ಇದು ಬಂದು ಹರಳೆಣ್ಣೆ, ಬೇಯಿಸಿರುವಂಥ ಎಣ್ಣೆ. ಇದನ್ನು ನಾನು ಯೂಸ್ ಮಾಡ್ತಿದ್ದೀನಿ ಹರಳೆಣ್ಣೆ. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕೊಳ್ಳಿ. ನೀವು ನೋಡ್ತಿರ್ಬೋದು ನಾನೀಗ ಹಾಕಿದ್ದೀನಿ. ಮತ್ತು ಇದನ್ನು ಹಾಕೋದ್ರಿಂದ ನಾನು ಬೆಳ್ಳುಳ್ಳಿನ ಸ್ವಲ್ಪ ಕೋಲ್ಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ನಾನು ಸ್ವಲ್ಪ ಡ್ರೈ ರೋಸ್ಟ್ ಥರ ಮಾಡಿ ಹಾಕಿದ್ದೀನಿ. ಹಾಗಾಗಿ ನೀವು ಅದೇ ಥರ ಹಾಕೋಬೋದು. ಏನು ಇನ್ನೊಂದು ಹೀಟಿನ ಬಾಡಿ ಅನ್ನೋರು, ಬಾಡಿ ಹೀಟ್ ಇರುತ್ತೆ ಅಲ್ವಾ, ಆ ಥರದವರು ಬೇಕಾದ್ರೆ ಡೈರೆಕ್ಟ್ ಹಾಕೋಬೋದು. ಇದು ಸ್ವಲ್ಪ ಬೆಳ್ಳುಳ್ಳಿ ಫ್ರೈ ಆಗೋಕೆ ನಿಂತ ಮೇಲೆ ಇದು ಕೊಬ್ಬರಿ ಏನಿದೆ, ಕೊಬ್ಬರಿನ ಒಂದು ಸ್ವಲ್ಪ ಅಂದರೆ ಒಂದು ಎರಡರಿಂದ ಮೂರು ಸ್ಪೂನು ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಯಾಕೆಂದರೆ ಹೇರ್ ಗ್ರೋತ್ ಆಗುತ್ತೆ ಅಂತ. ಎರಡು ಮಿಕ್ಸ್ ಮಾಡಿ ಹಚ್ಬೋದಾ ಅಂತ ಅನ್ಕೋಬೋದು ನೀವು. ಎರಡು ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ಒಳ್ಳೆ ಬೆನಿಫಿಟ್ಸ್ ಇದೆ. ಯಾಕೆಂದರೆ ಕೂದಲು ಬೆಳೆದಿರಲ್ವಲ್ಲ, ಅಂದರೆ ಸ್ವಲ್ಪ ಉದ್ರೋಗೋ ಥರ ಹಣೆ ಎಲ್ಲ ಬೋಳ್ ಬೋಳಾಗಿರುತ್ತೆ ಅಲ್ವಾ, ಹಣೆ ಭಾಗದಲ್ಲಿ ಈ ಥರದ್ದನ್ನು ಎರಡನ್ನು ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ಬೇಗ ಹೇರ್ ಗ್ರೋತ್ ಆಗುತ್ತೆ. ಇನ್ನೊಂದೇನಪ್ಪ ಟಿಪ್ಸು ಅಂದರೆ, ಆ ಐಬ್ರೋ ಇರುತ್ತಲ್ಲ, ಹುಬ್ಬು, ಹಣೆ ಹುಬ್ಬು, ನಮ್ಮದು ಐಬ್ರೋ ಎಲ್ಲ ಇರುತ್ತಲ್ಲ, ಆ ಐಬ್ರೋಗೆ ಇದನ್ನ ಹಚ್ಚೋದ್ರಿಂದ ಹೇರ್ ತಿಕ್ಕಾಗಿ, ಅಂದರೆ ತುಂಬ ತಿಕ್ಕಾಗಿ ಅಂದರೆ ಸ್ವಲ್ಪ ಗಟ್ಟಿಯಾಗಿ ಕು ಹೇರ್ಸು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಆ ಐಬ್ರೋ ಜಾಗದಲ್ಲಿ ಹಚ್ಚೋದ್ರಿಂದ ಈ ಥರ ನೊರೆ ಥರ ಬರುತ್ತೆ. ಬಟ್ ಏನು ಪ್ರಾಬ್ಲಮ್ ಇಲ್ಲ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ನಾವು ನೆತ್ತಿ ಭಾಗ ಏನಿರುತ್ತೆ ಆ ಭಾಗಕ್ಕೆ ನಾವು ಇದನ್ನ ಹಚ್ಚೋದ್ರಿಂದ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಸ್ವಲ್ಪ ಹೀಗೆ ಒಂದು ಎರಡರಿಂದ ಮೂರು ನಿಮಿಷ ಹಿಂಗೆ ಸ್ವಲ್ಪ ಕುದಿಸ್ಕೊಂಡ್ರೆ ಸಾಕಾಗತ್ತೆ. ಈ ಮೂರು ನಿಮಿಷನೂ ಬೇಕಾಗಲ್ಲ ಗೈಸ್, ಒಂದು ನಿಮಿಷ, ಒಂದೂವರೆ ನಿಮಿಷ, ಎರಡು ನಿಮಿಷ ಕುದಿಸಿದ್ರೆ, ಒಂದ್ ಎರಡು ನಿಮಿಷ ಕುದಿಸಿದ್ರೆ ಬೆಳ್ಳುಳ್ಳಿಯಲ್ಲಿರುವಂಥ ಅಂಶ ಕೂಡ ಸ್ವಲ್ಪ ಫ್ರೈ ಆಗಿ ನಮಗೆ ಕೋಲ್ಡ್ ಆಗೋದನ್ನ ತಡೆಯುತ್ತೆ. ಹಾಗಾಗಿ ಕಫ ಈಚೆ ಬರೋದಕ್ಕೆ ಈಸಿ ಆಗುತ್ತೆ. ಬೆಳ್ಳುಳ್ಳಿನೇ ನಮಗೆ, ಬೆಳ್ಳುಳ್ಳಿ ಮತ್ತೆ ಮೆಂತ್ಯ ಇದೆಯಲ್ಲ, ಅದು ನಮಗೆ ತುಂಬಾ ಹೆಲ್ಪ್ ಮಾಡುತ್ತೆ ಕಫ ಈಚೆ ಬರೋದಕ್ಕೆ. ಆ ಗೊರ ಗೊರ ಸೌಂಡ್ ಇರುತ್ತಲ್ಲ, ಅದು ಕಫ ಎಲ್ಲ ಈಚೆ ಬಂದಾಗ ನಾವು ಆಚೆ ಹೋಗಿ ಉಗಿಬೇಕಾಗತ್ತೆ. ಅದನ್ನ ಹಾಗೆ ನುಂಗ್ದಾಗ ಏನಾಗುತ್ತೆ, ಅದು ಕಫ ಇನ್ನೂ ಜಾಸ್ತಿ ಆಗ್ತಾನೆ ಇರುತ್ತೆ, ಶೇಖರಣೆ ಆಗುತ್ತೆ ಅಷ್ಟೇ, ಜಾಸ್ತಿ ಅಲ್ಲ, ಶೇಖರಣೆ ಆಗ್ತಾ ಇರುತ್ತೆ. ಹಾಗಾಗಿ ಕಫ ಬಂದಾಗ ಆಚೆ ಹೋಗಿ ಉಗಿಯೋದು ಬೆಟರ್. ಇದನ್ನ ಹಚ್ಚಿದ ಮೇಲೆ ಖಂಡಿತ ಕಫ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಕಫ ಇದರಲ್ಲಿ ಇದನ್ನ ಹಚ್ಚಿದಾಗ ಗೊರ ಗೊರ ಅಂತ ಸೌಂಡ್ ಬರ್ತಾ ಇರುತ್ತೆ ಇದೇ ಭಾಗದಲ್ಲಿ. ಆ ಟೈಮಲ್ಲಿ ಇದನ್ನ ಮಾಡ್ಕೊಂಡು ಹಚ್ಚಿರಿ. ಈ ತರ ತಲೆ ಅಂದ್ರೆ ನಾವು ನೆತ್ತಿ ಭಾಗ ಎಣ್ಣೆ ಏನ್ ಹಚ್ತೀವಿ ಆ ಭಾಗಕ್ಕೆ ನಾವು ಹಚ್ಚೋದ್ರಿಂದನ ಬೇಗನೆ ಕಫ ಈಚೆ ಬರುತ್ತೆ. ಹಾಗೆ ಒಂದ್ ಸ್ವಲ್ಪ ಅಂದ್ರೆ ರಿಲೀಫ್ ಆಗುತ್ತೆ ನಮ್ಗೆ ಅನ್ನೋದು.
ನಾನಿವತ್ತು ಎಣ್ಣೆ ಹಚ್ತಾ ಇಲ್ಲ, ಯಾಕೆಂದರೆ ನಾನು ನಾಳೆ ಎಲ್ಲ ಔಟ್ ಸೈಡ್ ಹೋಗ್ತಾ ಇದ್ದೀನಿ, ಅಂದರೆ ಹೊರಗಡೆ ಹೋಗ್ತಾ ಇದ್ದೀನಲ್ವಾ, ಹಾಗಾಗಿ ನಾನು ಎಣ್ಣೆ ಹಚ್ತಾ ಇಲ್ಲ. ಬಟ್ ಇದನ್ನು ಹಚ್ಕೋತೀನಿ ನಾನು, ವೇಸ್ಟ್ ಮಾಡೋದಕ್ಕೆ ಅಂತಂದು ಏನಲ್ಲ, ಹಚ್ತೀನಿ ಅಂದರೆ ಒಂದು ಟೂ ಡೇಸ್ ಬಿಟ್ಟು ನಾನು ಹಚ್ಕೋತೀನಿ. ಇದನ್ನು ಏನು ಒಂದು ತಿಂಗಳನ್ಗಟ್ಲೆ ಸ್ಟೋರ್ ಮಾಡ್ಕೋಬೋದು ಗೈಸ್, ಏನು ಅದೇನು ವೇಸ್ಟ್ ಆಗಲ್ಲ. ನೋಡಿ, ಕುದೀತಾ ಕುದೀತಾ ಈ ಥರ ಆಗೋಗುತ್ತೆ ಎಣ್ಣೆ, ತುಂಬಾ ಕಲರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಮೆಂತ್ಯ ಇದೆಯಲ್ಲ, ಮೆಂತ್ಯ ಏನು ಮಾಡುತ್ತೆ ಅಂದರೆ ಹೇರ್ಸ್ ಇರುತ್ತಲ್ಲ ನಮ್ಮದು ತಲೆಯ ಕೂದಲು, ಅದನ್ನು ಕೂಡ ಗಟ್ಟಿ ಮಾಡುತ್ತೆ. ಅದು ಹೇರ್ಸ್ನ ಕಿತ್ ಅಂದರೆ ಹೇರ್ ಫಾಲ್ ಆಗ್ತಾ ಇದ್ರೆ ಹೇರ್ನ ಹೇರ್ ಫಾಲ್ ಆಗೋದಕ್ಕೆ ಅದು ಬಿಡೋದಿಲ್ಲ. ಹಾಗಾಗಿ ಮೆಂತ್ಯನ ನಾನು ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಕಫ ಕೂಡ ನಾನು ಕ್ಲಿಯರ್ ಮಾಡುತ್ತೆ ಅದು, ಏಕೆಂದರೆ ತಂಪು ಮೆಂತ್ಯ ಏನಿದೆ ತಂಪಲ್ವಾ, ಅದು ನಮ್ಮ ದೇಹದಲ್ಲಿರೋ ಕಫನ ಈಚೆ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನಾನು ಇದನ್ನ ಹೋಮ್ ರೆಮಿಡಿ ರೀತಿಲಿ ನಾನು ಮಾಡಿ ತೋರಿಸಿದ್ದೀನಿ. ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ನಾನು ಇದನ್ನ ಏನು ತೋರಿಸಿದ್ದೀನಿ ಅದನ್ನ ಈಗ ಆಫ್ ಮಾಡ್ಕೊತಿದ್ದೀನಿ. ಇದನ್ನ ಮಾಡಿ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಹಚ್ಚಿಬಿಟ್ಟು ಆಮೇಲೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಏನು ಹೇಗೆ ಅನ್ನಿಸ್ತು ಅಂತ. ಬಟ್ ರಿಯಲಿ ನಿಜವಾಗ್ಲೂ ಕಫ ಅನ್ನೋದು ಈಚೆ ಬರುತ್ತೆ, ಇದನ್ನ ಮಾತ್ರ ನಾನು ಹೇಳಬಲ್ಲೆ. ಯಾಕೆಂದರೆ ನಮಗೆ ಗೊತ್ತಿರೋದನ್ನ ಹೇಳಬೇಕು ಬಿಟ್ಟರೆ ಗೊತ್ತಿಲ್ಲದೆ ಇರೋದನ್ನ ಹೇಳಬಾರ್ದು. ಹಾಗಾಗಿ ನಾನು ಇದನ್ನ ಒಂದು ಟೂ ಡೇಸ್ ಆದಮೇಲೆ ಬಿಟ್ಟು ಹಚ್ಕೋತೀನಿ. ಏಕೆ ಅಂದರೆ ನೆಕ್ಸ್ಟ್ ಬ್ಲಾಗಲ್ಲಿ ನಾನು ತೋರಿಸ್ತೀನಿ ಇದನ್ನು ಯಾವಾಗ ಹಚ್ಕೋತೀನಿ ಅದನ್ನು. ಬಟ್ ಇವಾಗ ಹಚ್ಕೋತಾ ಇಲ್ಲ, ಯಾಕಂದರೆ ನಾನು ಹೊರಗಡೆ ಹೋಗೋದಿದೆ. ಹಾಗಾಗಿ ಒಂದು ಟೂ ಡೇಸ್ವರೆಗೂ ನಾನು ಇದನ್ನು ಯೂಸ್ ಮಾಡ್ತಾ ಇಲ್ಲ. ಇವತ್ತು ನಾನು ಬ್ಲಾಗ್ನ ಮಾಡಿದ್ದೀನಿ, ವೀಡಿಯೋ ಮಾಡಿದ್ದೀನಿ, ಬಟ್ ಹಚ್ತಾ ಇಲ್ಲ. ಇದನ್ನು ಹಾಗೆ ನಾನು ಒಂದು ಪಾತ್ರೆಗೆ ಸೋಸ್ಬಿಟ್ಟು ಎತ್ತಿಟ್ಕೋತೀನಿ. ಬಟ್ ಇವಾಗ ಸೋಸೋಕೆ ಹೋದರೆ ಅದು ಆಗಲ್ಲ, ಬಿಸಿ ಇದೆ. ಹಾಗಾಗಿ ಸ್ವಲ್ಪ ಹಾರ್ಕೊಂಡ್ಮೇಲೆ ಸೋಸಿ ಎತ್ತಿಟ್ಕೋತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡಿ, ಯೂಟ್ಯೂಬಲ್ಲಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಗಾಯ್ಸ್.